ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಮುಂಚೆ ಥರ ನಾನು ಮತ್ತೆ ಡೈಲಿ ರುಟೀನ ಲಾಗ್ನ ಹಾಕ ವಿಡಿಯೋ ಹಾಕ್ಬೇಕನ್ನೋದು ಪ್ಲ್ಯಾನ್ ಮಾಡೀನಿ. ಯಾರಿಗೆಲ್ಲ ಇಷ್ಟ ಆಯ್ತಂತ ಮೆಸ್ ಕಮೆಂಟ್ ಹಾಕಿ ನೋಡೋಣ. ಡೈಲಿ ರುಟೀನ ನಿಮ್ದು ಲಾಗ್ ಅದನ್ನ ಮಾಡಿ ಹಾಕ್ರಿ ಕಂಟಿನ್ಯೂ ಅಂತೇಳಿ. ಅನ್ ಇವತ್ತಿನ ವಿಡಿಯೋ ಜಾಸ್ತಿ ಜನ ನೋಡ್ರಂದ್ರೆ ಕಮೆಂಟ್ ಬ ಕಮೆಂಟ್ ಬಂದು ಅಂದ್ರೆ ಡೈಲಿ ರುಟೀನ ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಇಷ್ಟ ಆಗ್ತೈತೆ ಅನ್ಕೊ, ಇಷ್ಟ ಆದ್ರೆ ಲೈಕು ಶೇರು ಕಮೆಂಟು ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಬರ್ರಿ ಇವತ್ತಿನ ಡೇ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೋತೀನಿ ನೋಡಿ. ಮತ್ತೆ ನನ್ನ ಡೈಲಿ ರುಟೀನ ಸ್ಟಾರ್ಟ್ ಮಾಡ್ಕೋಬೇಕಂದೀನಿ. ಸ್ವಲ್ಪ ಚೇಂಜ್ ಆಗಿನತ್ತ ಅನ್ಕೋಬೋದು, ಯಾಕಂದ್ರೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಆರಾಮಾಗಿನಿ, ಕೂ ಕೂಲ್ ಆಗಿಬಿಟ್ಟು ನೋಡಿ. ಎಲ್ಲ ಟೆನ್ಷನ್ ತೆಗೆದು ಆರಾಮ್ಲೆ ವಿಡಿಯೋ ಮಾಡಬೇಕು. ಯೂಟ್ಯೂಬ್ ಕೆಲಸ ಸ್ವಲ್ಪ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಬಿಟ್ಟಿದ್ದೆ ಇವಾಗ ಸುಮಾರು ಒಂದು ತಿಂಗಳ ಒಂದೂವರೆ ತಿಂಗಳಾಯಿತು ನಾನು ಡೈಲಿ ರುಟೀನ್ ವಿಡಿಯೋ ಒಂದೇ ಒಂದು ವಿಡಿಯೋ ಕೂಡ ಹಾಕಿಲ್ಲ. ನೋಡ್ಬೋದು ನೀನು, ನೀವು ನೋಡ್ಬೋದು. <laughs> ನೀವು ಒಂದು ತಿ ಯಾಕೆ ಹೆಂಗಂದ್ರೆ ರೀ, ಬಿಟ್ಟು ಬಳಕ ಮತ್ತೆ ಸ್ಟಾರ್ಟ್ ಮಾಡ್ಬೇಕಾ, ಕಂಟಿನ್ಯೂ ಆ ಮಾತು ಬರೋಕ್ಕೆ ಸಾಧ್ಯ ಇಲ್ಲ ನೋಡ್ರಿ. ಅದಕ್ಕೆ ಸ್ವಲ್ಪ ಚೇಂಜ್ ಆಗ್ತಾವೆ, ತಪ್ಪಿದ್ರೆ ಕ್ಷಮೆ ಇರ್ರಿ. ಆದಷ್ಟು ಮಧ್ಯಾಹ್ನ ಟೈಮ್ ಐತ್ರಿ, ಎರಡು ಗಂಟೆಗೆ ನಾನು ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಏನೋ ನಮ್ಮ ಜೊತೆ ಖುಷಿ ವಿಚಾರ ಹಂಚ್ಕೋಬೇಕನ್ನೋದು ನನ್ನ ವಿಷಯ ನೋಡಿ ನನ್ನ ತಲೆಯಲ್ಲಿ ಬಂತು. ಮತ್ತು ಅಂದರೆ ಯಾಕಂದ್ರೆ ನಿನ್ನೆ ಲೈವ್ ಹೋಗಿದ್ದೆ ಮಧ್ಯಾಹ್ನ. ಲೈವ್ ಒಳಗೆ ಬ್ರದರ್ಗಳು ನಿಮ್ಮ ಹಿಂದಿನ ವಿಡಿಯೋ ನೋಡಿದ್ದೀವಿ ರೀ ಸಿಸ್ಟರ್, ಚಂದ ಅದಾವ್ರಿ, ಯಾಕ್ರಿ ಆ ಥರ ವಿಡಿಯೋ ಬರವಲ್ಲು ರೀ ತಂದರು. ನಾನು ಇಲ್ಲ ಬ್ರದರ್, ಸ್ವಲ್ಪ ನನ್ಗೆ ಹೆಲ್ತ್ ಪ್ರಾಬ್ಲಮ್ ಆಗೈತೆ, ಅದಕ್ಕೆ ಜಲ್ದಿ ಹೇಳಕ್ಕೂ ಆಗ್ತಾಯಿಲ್ಲ, ಲಾಗ್ನು ಸ್ಟಾರ್ಟ್ ಮಾಡೋ ವಿಡಿಯೋ ಮಾಡ್ಕೊಳಕ್ಕಾಗವಲ್ತು, ಡೈಲಿ ಅದೇ ಥರ ಲಾಗ್ ಹಾಕಕ್ಕೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ದೆ ಅಂತಂದ್ರಿ. ಅಂದೆ ರೀ. ಅವರು ಕಂಟಿನ್ಯೂ ಮುಂಚೆ ಹಿಡ್ದು ಫಾಲೋವರ್ಸ್ ಅನ್ಬೋದು ನೋಡಿ, ನೋಡ್ಕೋತ ಬಂದಾರತ್ರಿ. ವಿಡಿಯೋ ಸ್ಟಾಪ್ ಆಗೋಣ ನಿನ್ನೆ ಲೈವ್ ಬಂದು ಹೇಳಿದ್ರಿ, ಅದಕ್ಕೆ ಮಾಡ್ಬೇಕನ್ನುವಂಥ ಪ್ಲ್ಯಾನ್ ಮಾಡೀನಿ ರೀ. ಏನೋ ನನ್ನ ಟೆನ್ಷನ್ ಮರಿತೀನಿ ರೀ, ಲಾಗ್ ಮಾಡ್ಕೋತ ನಿಮ್ಮ ಜೊತೆ ಮಾತಾಡ್ಕೋತ ಇದ್ನಂದ್ರೆ ಏನೇ ಒಂದು ಸ್ವಲ್ಪ ಪ್ರಾಬ್ಲಮ್ ಬಂದ್ರು ರೀ ಮರಿತೀನಿ ಅನ್ನೋದು ನೋಡಿರಿ. ಹೆಂಗೆ ಅನಿಸ್ತೈತೆ ಅಂತ ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಆದಷ್ಟು ಜಾಸ್ತಿ ಕಮೆಂಟ್ ಬಂದು ಅಂದ್ರೆ ರೀ ಡೈಲಿ ರುಟೀನ್ ಲಾಗ್ ಮಾಡಿ ಹಾಕಿ ಅಂತಂದ್ರೆ ಡೈಲಿ ರುಟೀನ್ ತೋರ್ಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದೊಂದು ಒಬ್ಬೊಬ್ರು ಏನಂತಾರೆ, ಅಯ್ಯ ನೀನು ನಾಲ್ಕು ರೊಟ್ಟಿ ಮಾಡಿರ್ತಿ, ನಾಲ್ಕು ಒಂಥರ ಪಲ್ಯ ಮಾಡಿರ್ತಿ, ಅದನ್ನೇ ನೋಡಿ ನೋಡಿ ಬೆ ಅದನ್ನೇ ತೋರಿಸ್ತಿಯಲ್ಲ ತೋರಿಸಿದ ಅಂದ್ಕೊಂಡು ವಿಡಿಯೋ ಸ್ಟಾಪ್ ಮಾಡಿದೆ ನಾನು ಡೈಲಿ ರುಟೀನ್ ವಿಡಿಯೋ. ಬಟ್ಟೆ ಕಟ್ಟಿಂಗು ಟಿಚಿಂಗು ಆ ವಿಡಿಯೋಗಳು ಅದು ಅದೇ ಮಾಡ್ತಿದ್ದು, ಅದೇ ಹಾಕ್ತಿದ್ದೆ ಸ್ಟಿಚಿಂಗ್ ಮಾಡಿದ್ದುನ. ಅಲ್ಲಿದ್ದು ಅಂಗಡಿದ ವಿಡಿಯೋ ಜಾಸ್ತಿ ಮಾಡಿ ಹಾಕ್ತಿದ್ದೆ, ಮನೆಗಿಂದ ಜಾಸ್ತಿ ಮಾಡ್ತಿದ್ದಿಲ್ಲ. ಬರ್ರಿ ಏನೇನು ಮಾಡೀನಿ ಇವತ್ತು ಅಡುಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ. ಯಾರೂ ಹೆಸರು ಇಡಕ್ಕೆ ಹೋಗ್ಬೇಡ್ರಿ, ಬಡವರ ಮನೆ ಐತಿ, ನಮ್ಮಲ್ಲಿ ಇದ್ದಷ್ಟನ ಮಾಡಿರ್ತೀವಿ ಅಡುಗೆ, ಬ್ಯಾರೆ ಏನು ಮಾಡಿರಂಗಿಲ್ಲ. ಆದಷ್ಟು ಕೆಟ್ಟದಾಗಿ ಅಂತೂ ಯಾರು ಕಮೆಂಟ್ ಹಾಕೋಕೆ ಹೋಗ್ಬೇಡಿ, ತೋರಿಸಿದ ತೋರಿಸ್ತಾರಲ್ಲ ಅಂತ ಅಂದ್ಕೊಂಡು. ಬಂಗಿ ಇನ್ನು ಸ್ವಲ್ಪ ಐತೆ ನೋಡ್ರಿ, ಬಂಗ ಹೋಗಲ್ಲ ರೀ ಅದು. ನನ್ನ ಜನ್ಮ ಜನ್ಮ ನನಗೆ ಅದಕ್ಕೆ ಏನು ಶತ್ರುತ್ವ ಐತೇನೋ ಹೋಗ್ತಾನೆ ಇಲ್ಲ. ಹೋಗ್ಲಿ ಬಿಡ್ರಿ, ಎಷ್ಟೆಲ್ಲ ಕ್ರೀಮ್ ಹಚ್ಕೊಂಡ್ರು ಹೋಗಲ್ಲ ಬಿಡಲ್ಲ. ತಂತಾನಾಗೆ ನನ್ಗೆ ಲೈಫ್ ಚೇಂಜ್ ಆಗೋದಿತ್ತಂದ್ರೆ ಹೋಗ್ತೈತ್ರಿ, ಇಲ್ಲಾಂದ್ರೆ ಹೋಗಲ್ರಿ ಅದು. ಇದು ಒಂದೇ ಸಲ ಅಲ್ಲ ರೀ ಸ್ನೇಹಿತರೆ, ನನಗೆ ಸುಮಾರು ಸಲ ಆಗಿದೆ ಈ ಥರ. ಏನಾದರೂ ಕೆಟ್ಟದ್ದಾಗೋದಿತ್ತಂದ್ರೆ ಮಾತ್ರ ಬರ್ತೈತ್ರಿ ಅದು. ನಾನು ಬೆಕ್ಕಾದ ಸಲ ನೋಡೀನಿ ರೀ. ಏನೇ ಒಂದು ನನಗೆ ಕೆಟ್ಟದ ಸೂಚನೆ ಅಂದರೆ ಈ ಬಂಗ್ ಬತ್ತಂದ್ರೆ ಏನಾದರೂ ಕೆಟ್ಟ ಕೆಟ್ಟದಾಗ್ತೈತೆ ನೋಡ್ರಿ ನನಗೆ. ಪ್ರತಿ ಸಲನೂ ಆದಾಗೊಮ್ಮೆ ಕೆಟ್ಟದಾಗೈತಿ. ಈ ಸಲ ಪೂರ ಹಬ್ಬಿ ಬಿಟ್ಟೈತ್ರಿ ಇದು. ಯಾವಾಗ ಚಲೋ ಆಗಾಕ ಸೂಚನೆ ಬರ್ತೈತೆ ಅಂದ್ರೆ ಇದು ಬಂಗ್ ಹೋಗ್ತಾ ಹೋಗಿ ಹೋಯ್ತಂದ್ರೆ ನಮ್ಮ ಮನೆಯೊಳಗೆ ಸೂಚನೆ ನೋಡ್ರಿ ಚೆನ್ನಾಗಿ ಆಗ್ತೈತೆ ಅನ್ಕೋತೀನಿ ನೋಡಿ. ಎರಡು ಹುಬ್ಬು ಮ್ಯಾಗ ಐತ್ರಿ, ಎರಡು ಕಡೆ ಹುಬ್ಬಿಗೆ ಐತಿ, ಇವೆರಡು ಕೆನ್ನೆ ಮೇಲ್ಗಡೆ ನೋಡಿ. ಚೆನ್ನಾಗಿರೋ ಮುಖಕ್ಕೆ ಐತಲ್ಲ ಆ ಥರ ಆದ್ರೆ ಎಲ್ಲರೂ ಒಂದೊಂದು ಹೆಸರು ಇಡ್ತಾರೆ. ಇರಲಿ ಬಿಡಿ, ದೇವ್ರು ಕೊಟ್ಟಂಗೆ ಇರ್ಬೇಕ್ರಿ. ನಾವು ಏನು ಕ್ರೀಮ್ ಹಚ್ಕೊಂಡು ಏನು ಪ್ಯಾಷನ್ ಮಾಡ್ಕೊಂಡ್ರು ಎಲ್ಲಿ ಹೋಗೋದೈತ್ರಿ, ಏನಿಲ್ಲ. ಇರೋ ಮುಖನೇ ಇದ್ದಂಗೆ ಇರಲಿ. ಬರ್ರಿ, ಅಡ್ಗೆ ಏನು ಮಾಡೀನಂತ ತೋರಿಸ್ತೀನಿ ನಿಮ್ಮ ಜೊತೆ. ಮಾಡೋಕ್ಕಾಗಿದ್ದಿಲ್ಲ, ಭಾಣ ಅಷ್ಟ ಬಾಂಡೆಗಳು ತೊಳೆದು ಈಗೇನು ಆಗಂಗಿಲ್ಲ ರೀ. ನಮ್ಮ ಸಂಜೆ ಬಂದೇನೆ ತೊಳಿತೀನಿ ರೀ. ರೊಟ್ಟಿ ಮಾಡಿದ್ದೆ ನೋಡ್ರಿ ಇವತ್ತು, ರೊಟ್ಟಿ ಮಾಡೀನಿ ರೀ. ನಿನ್ನೆ ಅವಲಕ್ಕಿ ಮಾಡಿದ್ದೆ, ಇವತ್ತು ರೊಟ್ಟಿ ಮಾಡೀನಿ ರೀ. ಇಷ್ಟ ಸಂಜೆನೂ ಆಗ್ತಾರೆ ನಮ್ಮ ಮನೆಯವ್ರು, ಒಂದೆರಡು ತಿಂದೋಗ್ಯಾರೆ. ನಾ ಇಷ್ಟ ಅದಾವ್ರಿ. ಒಂದಿನ ಹೆಂಗಂದ್ರೆ ರೊಟ್ಟಿ ಜಾಸ್ತಿ ಮಾಡ್ತೀನಿ ರೀ ನಾನು. ಚಪಾತಿ ಏನಾರ ಮಾಡೋದಾದ್ರೆ ಕಡಿಮೆ ಮಾಡ್ತೀನಿ ರೀ. ಎಷ್ಟು ರೊಟ್ಟಿ ಮಾಡಿ ನೋಡ್ರಿ ಬೇಕಾದ್ರೆ. ನಮ್ಮ ಮನ್ಯಾನವ್ರು ನನಗೆ ಹೆಂಗಂದ್ರೆ ರೀ, ಮಕ್ಳಿದ್ದಾಗ ಮಾಡ್ತಿದ್ದಾರಲ್ಲ ಅದೇ ಥರ ರೂಢ ಬಿದ್ದುಬಿಟ್ಟೈತ್ರಿ. ಇಷ್ಟೆಲ್ಲ ರೊಟ್ಟಿ ಅದಾವ್ರಿ. ನಮ್ಮ ಮನ್ಯಾನವರು ಮುಂಜಾನೆ ಅವರು ಊಟ ಮಾಡ್ಯಾರ, ನಾನು ಊಟ ಮಾಡಿ ಹೋಗೀನಿ ರೀ. ಮಧ್ಯಾಹ್ನ ಮತ್ತೀಗ ನಾನು ಊಟ ಮಾಡೀನಿ ರೀ. ಆದರೂ ಅಷ್ಟು ರೊಟ್ಟಿಗಳು ಉಳ್ದಾವ್ರಿ. ರೊಟ್ಟಿ ಒಂದಿನ ಮಾಡ್ದೆ ಒಂದು ಎರಡು ದಿನ ರೊಟ್ಟಿನ ಮಾಡಂಗಿಲ್ಲ ಅದಕ್ಕೆ. ಇದು ನೋಡಿ, ರಾತ್ರಿ ಸಾಂಬಾರು ಮಾಡಿದ್ದೆ ರೀ. ಇದು ಎದ್ರದ್ದು ಅನ್ಬೋದು ರೀ, ನಿನ್ನೆ ರಾತ್ರಿ ಬಂದ್ ಮಾಡೀನು. ಶೇಂಗಾ ಸಾಂಬಾರು ಐತೆ ನೋಡಿ, ಟೊಮೆಟೊ ಹಾಕಿ ಶೇಂಗಾ ಸಾಂಬಾರು ಮಾಡಿದೆ ರೀ ಅರ್ಜೆಂಟ್ಲೆ. ಟೇಸ್ಟ್ ಭಾರಿ ಆಗೈತೆ ಕರೆ, ಯಾಕೋ ಏನೋ ನನ್ಗೆ ಬೆಳಗ್ಗೆ ಬೆಳಗ್ಗೆ ಸಾಂಬಾರು ಬರೀ ರೊಟ್ಟಿ ಸಾಂಬಾರು ಅಂದ್ರೆ ಶ ಟೇಸ್ಟ್ ಅನ್ಸಂಗಿಲ್ಲತ್ತೆ. ಮತ್ತೆ ಉಳ್ಳಾಗಡ್ಡಿ ಹೋಳ್ಕೊಂಡು ನಮ್ಮ ಮನೆಯವ್ರು ತಿಂದು ಹೋದ್ರಿ ಅವ್ರು ಸಾಂಬಾರು ಕರೆ. ನಾನು ಒಂದು ದಪ್ಪ ಉಳ್ಳಾಗಡ್ಡಿ ಹೋಳ್ಕೊಂಡು ಒಂದು ದಪ್ಪ ಟಮಾಟಿ ಹೋಳ್ಕೊಂಡು ಇದನ್ನು ಹಿಟ್ಟಿನ ಪಲ್ಯ ಅಂತಾರಲ್ವ, ಬೇಸನ್ ಹಿಟ್ಟಿಂದು ಜುಣ್ಕ ಮಾಡ್ಕೊಂಡು ನೋಡ್ರಿ. ಜುಣ್ಕ ಮೆಣಸಿನ್ಕಾಯಿ ಇಲ್ಲ ರೀ, ಹಸಿ ಮೆಣಸಿನ್ಕಾಯಿ ಇಲ್ಲ, ಅದಕ್ಕೆ ಖಾರ ಪುಡಿ ಹಾಕಿ ಮಾಡ್ಕೊಂಡೆ ರೀ. ಇದ್ದಿದ್ರಾಗ ಅಡ್ಜಸ್ಟ್ ಮಾಡಿದ್ರಿ ಏನು ಮಾಡಿದ್ರಿ, ಮಕ್ಕಳಿದ್ದು ಅಂದ್ರೆ ಏನಾರ ಏನಾರ ಮಾಡೋದಾಗ್ತೈತಿ, ಜಾಸ್ತಿ ಸಂತಿನೂ ಮಾಡ್ಕೊಂಬರ್ದಾಕತಿ. ನಾವು ಇಬ್ಬರೇ ಇರೋಣ ನೋಡ್ರಿ, ಮನೆ ಎಲ್ಲ ಎಷ್ಟು ಖಾಲಿ ಖಾಲಿ ಅನಿಸ್ತೈತಿ. ಮಕ್ಕಳಿದ್ದು ಮನಿನೇ ಚಂದ ಭಾಳ ರೀ.
ಮಕ್ಕಳ ವಿಚಾರ ಬರ್ತದ, ದುಃಖ ಬರ್ತೈತಿ ಏನ. ನೋಡಿ ಮಳೆ ಬರ್ತಾ ಇದೆ ಹೊರಗಡೆ, ಸ್ಟಾರ್ಟ್ ಆಯಿತು ಮಳೆ. ಎರಡು ಆಡುಗಳು ನಮ್ಮ ಗಿಡ್ಡಾರು ಅದಾವ್ರಿ ಇಲ್ಲಿ, ಆಡಿನ ಮರಿಗಳು ನಮ್ಮವು. ಹೊರಗಲ್ಲಿ ಮಳ್ಯಾಗ ಕಟ್ಟಿ ಬಂದೀನಿ ರೀ, ಮಳೆ ಬರಾಕತ್ತೈತಿ ನೋಡ್ರಿ, ಕಾಣ್ತೈತಿ ಅನ್ಕೋತೀನಿ ನೋಡ್ರಿ. ಇಲ್ಲಿ ಕಟ್ಟಿ ಮ್ಯಾಗೆಲ್ಲ ಬಿದ್ದೈತ್ರಿ ಮಳೆ ಹನಿ. ಸಣ್ಣ ಐತ್ರಿ, ವಿಡಿಯೋದಾಗ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ನೋಡ್ರಿ. ಮಧ್ಯಾಹ್ನ ಮಧ್ಯಾಹ್ನ ಬರತೈತ್ರಿ. ಎರಡು ದಿನ ಇದ್ದಿದ್ದಿಲ್ಲ ಮಳೆ, ಎರಡು ಮೂರು ದಿನ. ಇವತ್ತು ಮತ್ತೆ ಮಾಡಿ ಹಾಕಿದಂಗೆ ಎಲ್ಲ ಕಡೆ ಮಳೆ ತುಂಬ್ಕೊಂಡು ಕೂತೈತ್ರಿ ನೋಡಿ. ನಮ್ಮ ಸೀತಾಫಲ ಗಿಡ ಹೆಂಗೆ ಇಲ್ಲಿ ಇಷ್ಟ, ಇವು ಗಿಡದ್ದು ಭಾಳ ರುಚಿ ಅದಾವ್ರಿ. ಹಿಂದಿನ ಗಿಡದ್ದು ಏನೈತೆ ನೋಡ್ರಿ, ಇಲ್ಲಿ ಮನೆ ಹಿಂದೆ ಏನು ಗಿಡ ಐತೆ ನೋಡ್ರಿ, ಅವು ಒಂದ್ ಸ್ವಲ್ಪ ಹುಳುಕಾಗ್ಲತ್ತಾವ್ರಿ. ಯಾಕೇನೋ ಜಾಸ್ತಿ ಹುಳನ ಆಗ್ಲತ್ತಾವ್ರಿ ಆ ಗಿಡದ ಕಾಯಿ ಒಳಗೆ. ಅಲ್ಲಿ ಏನು ಗಿಡದ ನೆರಳು ಬಿಡ್ತೈತೆ ಗೊತ್ತಿಲ್ಲ ರೀ, ತೆಂಗಿನಕಾಯಿ ಗಿಡದ ನೆರಳು ಬಿಡ್ತೈತಲ್ಲ ಅದಕ್ಕೆ. ಇವಂತ್ರು ಭಾಳ ರುಚಿ ಅದಾವ್ರಿ. ಮತ್ತು ಸಾಂದೊಂದು ಮಗ್ಳು ಮತ್ತೆ ಎದ್ದೈತ್ರಿ ಈಚೆ ಕಡೆ. ನಾನೀ ಮೊಹರಂಗೆ ಬಂದಾಗ ರೀ ಅವ್ವ ಇವೆಲ್ಲ ಈ ಕಡೆ ಮನೆ ಪೂರ ಬಾಗಲ ಕಡೆ ಬಂದಿದ್ದು ರೀ. ಮುಂದಿನ ತುದಿ ಎಲ್ಲ ಮುರಿದು ಹೊಳ್ಳಿ ಚರಿ ತೊಂದ್ ತೊಂದು ಹಿಂದೆ ಜಗ್ಗಿ ಕಟ್ಟ್ಯಾರ ಅವ್ನ ಹಿಂಗೆ ಕಟ್ಟಿ ಹಾಕಿದಂಗೆ ಮಾಡ್ಯಾರ. ಆ ಕಡೆ ಹಿಡ್ಕೊಂಡಂಗೆ ಆಗಿಲ್ಲ, ಇಲ್ಲಾಂದ್ರೆ ಪೂರ ಇಲ್ಲಿ ಹಾಯಲ್ಲೇನ ಬಾಗಲ್ದಾಗ ಬಂದು ಬಿಡ್ತಿದ್ರೆ. ಮಳೆ ಸಣ್ಣ ಆಗೈತ್ರಿ, ಹೋಗುಣ್ರಿ ನಾ. ಅವು ಆಡುಗಳು ತೋಯ್ಸ್ಕೊಳಕತ್ತಿರ್ತಾವ್ರಿ, ಒದರ್ತಾವೆ. ಇವು ಇಲ್ಲೇ ಚಾಟಿಗೆ ಮಕ್ಕೊಂಡ್ ಬಿಡ್ತಾವ್ರಿ ಎರಡು. ನೋಡಿ ಸ್ನೇಹಿತರೆ, ಅಂಗಡಿಗೆ ಛತ್ರಿ ತಗೊಂಡು ಬಂದೆ ರೀ. ಮುಂಜಾನೆ ಬರಾನ ಮೂರು ಬ್ಲೌಸ್ ಕಟ್ ಮಾಡಿ ನೋಡ್ರಿ. ಅವು ಸೀರೆ ಮೂರು ಪಿಕೋ ಹಾಕ್ಬೇಕ್ರಿ. ಆ ಮೂರು ಬ್ಲೌಸ್ ರೆಡಿ ಮಾಡಿ ಕೊಡ್ಬೇಕ್ರಿ. ನಿನ್ನೆ ಒಂದು ಬ್ಲೌಸ್ ಹೊಲ್ದಿನ್ರಿ, ಸ್ಟಾರ್ಟ್ ಮಾಡೀನಿ ಸ್ಟಿಚಿಂಗ್ ಮಾಡಕ್ಕೆ. ಕೂತ್ರ ನಡೆಯಂಗಿಲ್ಲ ರೀ ನಮ್ಮದು. ಹೆಂಗಂದ್ರೆ ಜೀವನ ನಡೀದ ಅದ್ರ ಮ್ಯಾಗ ಇರ್ತೈತಿ. ಹೆಲ್ತ್ ಸರಿ ಇಲ್ಲತ್ತೆ ಬಿಟ್ಟಿನ ಹೊರತು ಮತ್ತೊಂದು ಏನಿಲ್ಲ. ನಮ್ಮ ಮನ್ಯಾಗ ಯಾ ಯಜಮಾನ್ರು ಇಲ್ಲ ರೀ, ಅದಕ್ಕೆ ಬಟ್ಟೆ ಸ್ಟಿಚ್ ಜಾಸ್ತಿ ಮಾಡಕ್ಕೆ ನನಗೂ ಪ್ರಯತ್ನ ಮಾಡಾಕತ್ತೀನಿ ರೀ. ಇಲ್ಲಾಂದ್ರೆ ಮಾಡೋ ಕೊಡಂಗಿಲ್ಲ ನೋಡಿ. ಬೈಕ್ ಹಚ್ಚಿ ಹೋಗ್ಯಾರೆ. ಆಡುಗಳು ಅಲ್ಲಿ ಕಟ್ಟಿ ನೋಡ್ರಿ, ಉದ್ದಗ್ಗ ಮಾಡಿ ಕಟ್ಟಿಬಿಟ್ಟಿನಿ ರೀ. ಎಣ್ಣೆ ಹೊಡೆದಾರ ಈ ಕಡೆ ಹನುಮಾನ್ ದೇವ್ರ ಗುಡಿ ಕಡೆ. ಕಸ ಭಾಳ ಆಗೈತೈತೆ. ಸೋಮವಾರ ಜಾತ್ರೆ ಐತ್ರಿ, ಮುಂದಿನ ಸೋಮವಾರ. ಈ ನಿನ್ನೆ ಸೋಮವಾರ ಐತೆ, ನಾಳೆ ಸೋಮವಾರ ಜಾತ್ರೆ, ಶ್ರಾವಣ ಸೋಮವಾರ ಫಸ್ಟ್ನೇ ಸೋಮವಾರ. ಆಡುಗಳು ಉದ್ದ ಹಗ್ಗ ಮಾಡಿ ಹಂಗೆ ಎರಡು ಕಟ್ಬಿಟ್ಟಿನ್ರಿ. ನೀರು ಇಟ್ಟು ಹೋಗಿನ್ರಿ ಬಕೆಟ್ನ್ಯಾಗ, ಚೆಲ್ಲಿ ಬಿಟ್ಟಾವ ನೋಡ್ರಿ ಎಲ್ಲ ಬಕೆಟ್ ಉಳ್ಸ್ಯಾವ್ರಿ. ಅಲ್ಲಿ ಎಮ್ಮೆಗಳು ಬಿಟ್ಟಾರಿ, ಹಂಗೆ ಆಡುಗಳು ಮೇಯಿಸ್ತಾವ. ಈ ಥರ ಇರ್ತೈತೆ ನೋಡ್ರಿ ಹಳ್ಳಿ ಜೀವನ. ನೋಡ್ರಿ ಹೆಂಗೈತ್ರಿ, ಎಲ್ಲ ಹಸಿರು ಹಸಿರು, ಎಲ್ಲ ಕಡೆ ಹಸಿರು ಹಸಿರು ನೋಡ್ರಿ.
ಎಲ್ಲಿ ನೋಡ್ತೀರಿ ನೋಡ್ರಿ, ಹಸ್ರನ ಹಸ್ರು ರೀ. ಇಲ್ಲೆಲ್ಲ ಹಿಂದೆ ಎಣ್ಣೆ ಹೊಡೆದಾರಿ, ಅದಕ್ಕೆ ಬಾಡಕತ್ತೈತ್ರಿ ಅದು. ಕಸದ ಎಣ್ಣೆ ಹೊಡೆದಾರಿ, ಕಸ ಸುಡ್ಲಿ ಅಂತ ಹೇಳಿ. ದೇವಸ್ಥಾನದ ಓಪ್ನಿಂಗ್ ಏನು ಆಲಿಲ್ಲ ರೀ ಈ ವರ್ಷ, ಇನ್ನು ಪರ್ಶಿ ಹಾಕೋದೈತಿ. ಸಣ್ಣದ ಹನುಮಪ್ಪಂದನ ಜಾತ್ರೆ ಮಾಡ್ತಾರೆ ಸೋಮವಾರ ದಿನ, ಶ್ರಾವಣ ಫಸ್ಟ್ನೇ ಸೋಮವಾರ. ಅದಕ್ಕೆ ಅಲ್ಲೆಲ್ಲ ಕಸ ಒಣಗಾಕತ್ತೈತಿ ನೋಡ್ರಿ, ಎಣ್ಣೆ ಹೊಡೆದಾರಿ. ಈ ಕಡೆ ಎಲ್ಲ ಎಷ್ಟು ಹಸುರು ಕಾಣ್ತೈತ್ರಿ ದೂರ. ಅಲ್ಲಿ ನೋಡ್ರಿ ಹೆಂಗೆ ಕಾಣ್ತೈತಿ ಅಂಗಡಿ ನೋಡ್ರಿ. ಮಾಲ್ ಹಾಕಿನ್ರಿ ಹಾಕಿನ್ರಿ ಮಾಲ್ ಆಲ್ಮೋಸ್ಟ್ ಎಲ್ಲ. ನಿನ್ನೇನೋ ಗಾಡಿ ಬಂದಿತ್ತು ತೊಗೊಂಡಿನ್ರಿ ನೋಡ್ರಿ. ಇಷ್ಟು ಕುರ್ಕುರು ತೊಗೊಂಡೇನೆ, ಅವನೇನು ಹಾಕಿಲ್ಲ ರೀ ಅವನ. ಇವು ಅದಾವ್ರಿ ಇನ್ನ ಎಲ್ಲ ಕಡೆ ಅದಾವ್ರಿ ಇನ್ನ. ಬಾಲುಷ ನೋಡ್ರಿ, ನಾ ಅಷ್ಟು ಪಾಕೆಟ್ ಬಾಲುಷ ಅದಾವ. ವಟಾಣಿ ಪಾಕೆಟ್ ತೊಗೊಂಡಿದ್ದೆ ನೋಡ್ರಿ, ಒಂದು ಕೆಂಪು ವಟಾಣಿ ಒಂದು ಇದೊಂದು ತೊಗೊಂಡಿದ್ದಿರಲ್ಲ, ಮತ್ತು ತೊಗೊಂಡೀನಿ ರೀ. ಅವು ಪಾಕೆಟ್ ಮಾಡೋದು ಆಗೋಲಾಗೈತ್ರಿ. ಇವಷ್ಟ ಶೇಂಗಾ ಪಾಕೆಟ ಮಾಡೀನಿ ರೀ, ಇಷ್ಟಿಷ್ಟ ಸಣ್ಣ. ಅವನ್ನೊಂದೆರಡು ಮಾಡಿ ಇಲ್ಲಿ ಹಾಕ್ಬೇಕು ನೋಡ್ರಿ ಈ ಕಡೆ. ಜಾಮೂನ್ ನೋಡ್ರಿ, ನಮ್ಮ ಅಂಗಡ್ಯಾಗ ಜಾಮೂನ್ ಇರ್ತಾರೆ ನೋಡ್ರಿ. ಜಾಮೂನ್ ನೋಡ್ರಿ ಎಷ್ಟು ಚಂದ ಅದಾವ. ಐದು ರೂಪಾಯ್ಗೆ ಒಂದು ಜಾಮೂನ್ ರೀ ಇವು ನೋಡ್ರಿ. ಏನು ಭಾಳ ಉಳಿಯಂಗಿಲ್ಲ ಸ್ನೇಹಿತರೆ, ಇದ್ರಿಂದ ಒಂದು ಬಾಕ್ಸ್ದಿಂದ ಬರೀ ಹತ್ತು ರೂಪಾಯಿ ಉಳಿತೈತೆ ನೋಡ್ರಿ ಅಷ್ಟೇ. ಇಲ್ಲ ಅದು ಪೂರಾ ಬಾಕ್ಸ್ ಗಟ್ಟಲೆ ತೊಗೊಂಡ್ರೆ ಬರೀ ಐದು ರೂಪಾಯಿ ಉಳಿತೈತ್ರಿ. ಕೊಟ್ಬಿಡ್ತೀವಿ ರೀ. ಏನು ಅಷ್ಟು ಚೌಕಾಶಿ ಮಾಡ್ಕೊತಿಂದ್ರೆ ಅಲ್ಲಿ ಇವು ಜಾಸ್ತಿ ದಿನ ಇಡಕ್ಕೆ ಬರೋದಿಲ್ಲ, ಪಾಕ್ ಇರ್ತೈತ್ರಲ್ಲ ಅದಕ್ಕೆ. ಈ ಜಾಮೂನ್ ಆದ್ರೆ ಏನೂ ಆಗಂಗಿಲ್ಲ ರೀ, ಇದು ಸಕ್ರೆದು ಇರ್ತೈತಿ ಇದು. ಅದು ಸಕ್ರೆ ಅದ ಒಂದು ಸ್ವಲ್ಪ ಪಾಕ ಬಿಟ್ಟಿರ್ತೈತಿ, ಇದು ಉದುರು ಇರ್ತೈತ್ರಿ. ಇದಕ್ಕೇನೂ ಆಗಲ್ಲ ರೀ ಎಷ್ಟು ದಿನ ಇಟ್ರು ರೀ. ಮತ್ತು ಇನ್ನೊಂದು ಖುಷಿ ಏನಂದ್ರೆ ನಮ್ಮ ಅಂಗಡ್ಯಾಗ ಲಾಟ್ರಿ ಅದಾವ ನೋಡ್ರಿ. ಒಂದು ರೂಪಾಯಿ ಕೊಟ್ಟು ಈ ಚೀಟಿ ಹತ್ತಿದ್ರೆ ಇದು ಇದ್ರೊಳಗೆ ನಂಬರ್ ಇರ್ತೈತ್ರಿ. ಒಂದು ರೂಪಾಯಿ ಕೊಟ್ಟು ಚೀಟಿ ಹರಿದ್ರಿ ಇದನ್ನ. ಚೀಟಿ ತಿಕ್ಕನ ಇದ್ರ ಈ ಚೀಟಿ ಒಳಗೆ ನಮ್ ಈ ಇದ್ರೊಳಗಡೆ ಇರೋ ನಂಬರ ಈ ಚೀಟಿಯಾಗ ಇದ್ವು ಅಂದ್ರೆ ರೀ ರೊಕ್ಕ ಕೊಡೋದು ನೋಡ್ರಿ. ಇಲ್ಲಿದು ಇದು ಇಪ್ಪತ್ತೊಂದು ನಂಬರ್ ಅಂತ ಹತ್ತೈತ್ರಿ, ಇಪ್ಪತ್ತೆರಡನೇ ನಂಬರ್ ಒಂದು ಹತ್ತೈತಿ. ಮತ್ತು ಇದು ಎರಡುನೂರ ಐವತ್ತು ನಂಬರ್ ಹತ್ತೈತ್ರಿ. ಇದು ಕೋಟಾ ನೋಟ್ ಐತ್ರಿ. ಇಂಥದ ಹತ್ತರ ನೋಟ್ ಇಲ್ಲಿ ಹಾಕಿದ್ರಿ ಹತ್ತು ರೂಪಾಯ್ದು. ಅದು ಹತ್ತೈತ್ರಿ. ಫಸ್ಟ್ನೇ ದಿನ ನಾನು ತೊಗೊಂಡ್ರೆ ಇಲ್ಲಿ ಐದೈದು ಕಾಯಿನ್ ಹಾಕ್ಯಾರ ನೋಡ್ರಿ. ಇಷ್ಟೇ ನೋಡ್ರಿ. ಕಿರಾಣಿ ಏನೂ ಹಾಕಿಲ್ಲ ರೀ. ಕಿರಾಣಿ ಇನ್ನೂ ಕಬ್ಬಿನ ಸೀಸನ್ ಚಾಲು ಆಗೋಣ ಮತ್ತೆ ಹಾಕೋದ್ರಿ, ಈಗೇನು ಹಾಕಂಗಿಲ್ಲ ರೀ. ತತ್ತಿನೂ ಖಾಲಿ ಆಗ್ಯಾವ್ರಿ. ಶ್ರಾವಣ ಚಾಲು ಆಯ್ತಲ್ಲ, ಇನ್ನು ತತ್ತಿ ಯಾರೂ ತೊಗೊಳಂಗಿಲ್ಲ ಜಾಸ್ತಿ, ನೋಡ್ಬೇಕ್ರಿ. ಯಾಕಪ್ಪ ಅದು ಅದ್ನ್ಯಾಕೆ ಬಿಚ್ಚಿದಿ? ಹಾಂ, ಅಲ್ಲಿ ಆಡ್ಗಳ ಮುಂದೆ ಹಾದ್ಯಾಡ್ಯಾವ ಮತ್ತೆ. ಬರ್ರಿ ಬಟ್ಟೆ ಸ್ಟಿಚ್ ಮಾಡ್ತೀನಿ. ಒಂದರೆ ಬ್ಲೌಸ್ದ ಸ್ಟಿಚಿಂಗ್ ಮಾಡ್ಬೇಕು ಅನ್ನೋದೈತ್ರಿ. ಇವು ಮೂರು ಕಟ್ ಮಾಡೀನ್ರಿ. ಇದನ್ನೊಂದು ಹೊಲಿಬೇಕಂತ ಕಟ್ಟಿಲ್ರಿ ನಾನು, ಹಾಗೆ ಬಿಚ್ಚಿಟ್ಟು ಹೋಗಿನಿ. ಇವು ಇವು ಎರಡು ಕಟ್ ಮಾಡಿ ಇಟ್ಟು ಕಟ್ಟಿನು. ಇದೊಂದು ಹಸಿರು ಕಲರ, ಇದು ಪ್ಯಾಚ್ ವರ್ಕ್ ಮಾಡ್ಬೇಕಂತೇಳಿ ತೆಗ್ದೀನಿ ನೋಡ್ರಿ. ಇದು ಪಪ್ಪ ತೋಳು ಹಿಡ್ದೈತಿ, ಪಪ್ಪು ಶಾರ್ಟ್ ಪಪ್ ತೋಳ. ಇದು ಹಸಿರು ಕಲರ್ಕ ಈ ಸೀರೆ ಏನೈತಿ ಈ ಕಲರ್ ಬಂದಿತ್ರಿ, ಅದ್ರ ಸೈಡ್ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿನ್ರಿ.
ಇವು ಅಷ್ಟು ಸೀರೆ ಪಿಕೋ ಹಾಕ್ಬೇಕ್ರಿ ಇವೆಲ್ಲ. ಈಗ ಒಂದು ಬ್ಲೌಸ್ ಹೊಲಿತೀನಿ ರೀ ಮೊದಲು, ಅಲ್ಲೊಂದು ಸೀರೆ ಬಂದೈತ್ರಿ ಪಿಕೋ ಹಾಕಾಕ. ದಾರಾನು ಖಾಲಿ ಆಗಾಕ ಬಂದವ್ರಿ. ಮೊನ್ನೆ ಬುಧವಾರ ದವಾಖಾನಿಗೆ ಹೋದಾಗ ತೊಗೊಂಬರ್ಬೇಕತ್ತೆ ಹೋಗಿನ್ರಿ, ಗೊತ್ತೇ ಇಲ್ರಿ ನನಗೆ ಅಂಗಡಿ ಬಂದೈತ್ರಿ ಅವತ್ತು ಬುಧವಾರ. ಛತ್ರಿ ಇಲ್ಲೇ ತೆಗ್ದಿಟ್ಟಿ ನೋಡ್ರಿ ಕೆಳಗೆ. ಒಂದು ಸ್ವಲ್ಪ ಮೇವು ಹೋಗೋದು ಬರ್ತೀನಿ ರೀ ಆಡಿಗೆ, ಮತ್ತು ತಿಂತಾವ್ರಿ ಅಲ್ಲೇ. ಓ ನಿಮ್ಮ ಅಮ್ಮ ಇಲ್ಲ ಇಲ್ಲೇ ಒದರ್ತೈತಿ ಹೆಂಗೆ ನೋಡ್ರಿ ನಾ ಬರೋದು ನೋಡಿ. ಉಯ್ ಬಾ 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 ಕಡೆ ಬಾ. ಅದಕ್ಕೋ ಯಾಕೋ ಸಂಡಾಸ್ ಹತ್ತಿ ಬಿಟ್ಟೈತ್ರಿ, ಉಚ್ಕೊಳಕತ್ತೈತಿ. ಏನು ತಿಂದೈತೇನೋ, ಮುಂಜಾನೆ ಗುಳಿಗೆ ಹಾಕಿದಕ್ಕೆ ಕಡಿಮೆನ ಆಗಿಲ್ಲ. ಸುತ್ತಾಕೊಂಡ್ರೆ ಏನಿಬ್ರು ತೊಳಕನಕ ಹೆಂಗೆ ಕಾ ತೆಗೀರಿ ಇದನ್ನು, ಹೆಂಗೆ ಸೇರಿದೆ ಇದ್ರೊಳಗೆ? ತೆಗಿ ಕಾಲು ತೆಗಿ. ಮನುಷ್ಯರ್ಗತ್ಲೆ ಮಾತು ಕಲ್ಸಿರನತ್ತೀರಿ, ನಾ ಹೆಂಗೆ ಹೇಳ್ತೀನಿ ಹೆಂಗೆ ಕೇಳ್ತೈತ್ರಿ ಇದು ಆಡಿನ ಮರಿ. ಅದು ಇದು ಗರ್ಭಿಣಿ ಐತ್ರಿ, ಅದು ಎರಡು ಸಣ್ಣದು ಗರ್ಭಿಣಿ ಐತಿ ನೋಡ್ರಿ. ಈಗ ಇದು ಎರಡು ತಿಂಗಳ ಆಯ್ತು ರೀ ಕಟ್ಟಿ, ಇದು ಮೂರು ತಿಂಗಳ ಆಯ್ತು ನೋಡ್ರಿ. ನೀರೆಲ್ಲ ಉಳಿಸ್ಬಿಟ್ಟು ಹಬ್ಬಕ್ಕೆ. ಬರ್ರಿ ಬ್ಲೌಸ್ ಸ್ಟಿಚಿಂಗ್ ಮಾಡೋಣ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡ್ಲಾರ್ದನೆ ನೋಡಿ. ಹೊಲಿತಾ ಇದ್ದೆ ರೀ, ಯಾಕೋ ತಲೆನೋವು ಜಾಸ್ತಿ ಬರಾಕತ್ತು. ಈಗ ಭಾಳ ದಿನ ಆಯಿತು ಬಟ್ಟೆ ಸ್ಟಿಚ್ ಮಾಡಿಲ್ರ, ಒಂದೇ ಸಲ ಕುಂಡ್ರನ ಅರ್ಧ ಹೊಲದೆ ರೀ ಅದನ್ನ ಹೊಲನ ತಲೆನೋವು ಬರಾಕತ್ರಿ ಬಿಟ್ಟು ಅದನ್ನ ಅಲ್ಲಿಗೆ ಬಿಟ್ಟು ಮತ್ತೆ ಆಡ ಮೇಯ್ಸಾಕತ್ತೀನಿ ನೋಡ್ರಿ. ಇಲ್ಲಿ ಗಿಡದ ಬಡ್ಡ್ಯಾಗ ಬಿಟ್ಟಿನ್ರಿ ಆಡುಗಳ. ಹಾಂ ಆಡ ಬಿಟ್ಟಿನ್ರಿ, ಅವತ್ರನು ಉಪವಾಸ ಕಟ್ಟೋದಾಕತೈತೆ, ಮತ್ತೆ ಅವತ್ರ ಮೇಯ್ಸಾಕತ್ತೀನಿ ನೋಡ್ರಿ. ಸಂಜೆ ಆಗಾಕ ಬಂದ್ಬಿಟ್ಟೈತ್ರಿ ಟೈಮ್, ಆರು ಗಂಟೆ ಆಗಾಕ ಬಂದೈತಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಬಿಸಿಲು ಐತ್ರಿ, ಇಲ್ಲ ತಣ್ಣಗ ಗಾಳಿ ಬೀಸಾಕತೈತ್ರಿ, ತಣ್ಣಗ ಗಾಳಿ.
ಹಾಂ ಹಾಂ ಒಂದು ಒತ್ತಾಟ ಹೋದ್ರೆ ಒಂದು ಒತ್ತಾಟ. ಭಾಳ ಆಡ ಮೇಸವ್ರು ಹೆಂಗೆ ಮಾಡ್ತಾರೆ ಏನೋ ರೀ. ಇದು ಒಂದು ಒತ್ತಾಟ ಹೋಗ್ತೈತಿ, ಅದು ಒಂದು ಒತ್ತಾಟ ಹೋಗ್ತೈತಿ. ಹ್ಞೂ, ಇದೊಂದು ಇಲ್ಲಿ ಇರ್ತೈತ್ರೆ, ಅದು ಒಂದೇ ಇಲ್ಲಿ ಇರ್ತೈತೆ ಕಟ್ಟಿ. ಹಾ ನೋಡ್ರಿ ಯಾವ ಥರ ಇರ್ತೈತ್ರಿ ಸಂಜೆ ನೇಚರ ನಮ್ಮ ಹಳ್ಳಿ ಕಡೆ. ಹಳ್ಳಿ ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೊಂಡು ನೋಡಿ. ನೋಡಿ ಯಾವ ಥರ ಐತ್ರಿ, ಸೂಪರ್ ಅಲ್ವಾ? ಎಲ್ಲಿ ಹೋದ್ರೂ ಸಿಗಂಗ ಇಲ್ಲ ರೀ ಈ ಥರ ನೇಚರು, ಗಾಳಿ. ಹಾ ಸೂರ್ಯ ಮುಳುಗಾಕತ್ತ ಕಾಣ್ತೈತೆ ಅನ್ಕೋತೀನಿ. ನೋಡ್ರಿ ಎಷ್ಟು ಮಿಂಚ್ತಾ ಇದೆ ಇದರಲ್ಲಿ. ಬ್ಯಾಕ್ ಕ್ಯಾಮ್ರಾ ಮಾಡ್ತೀನಿ ನೋಡ್ರಿ ಯಾವ ಥರ ಕಾಣ್ತೈತ್ರಿ ಸೂರ್ಯ ಮುಳುಗೋದು ನೋಡಿದ್ರ. ಸೂರ್ಯೋದಯ ಆಗೋಕ್ಕಿಂತ ಸೂರ್ಯ ಮುಳುಗೋದು ಚಂದ ಭಾಳ ಕಾಣಿಸ್ತಿರ್ತೈತ್ರಿ. ನೋಡಿ ಅಂಗಡಿ ಅಲ್ಲಿ ತೆರೆದು ಬಿಟ್ಟು ಬೇರೆ ಕಡೆ ದೂರ ಎಲ್ಲಿ ಹೋಗಂಗಿಲ್ಲ ರೀ, ಇಲ್ಲೇ ಸುಮ್ಮ ಕಸದಾಗ. ಒಂದು ಬ್ಲಾ ಮೂರು ಬ್ಲೌಸ್ ಕಟ್ಟಿಂಗ್ ಆದವು, ಅದೊಂದು ಅರ್ಧ ಬ್ಲೌಸ್ ಸ್ಟಿಚಿಂಗ್ ಆಯಿತು. ಆಡ ಬೇಸೋದು ಇದ್ರಾಗ ಟೈಮ್ ಹೋತ್ ನೋಡ್ರಿ, ಏನು ಮಾಡೋದು. ಯಾಕಂದರೆ ಒಮ್ಮೆ ಸಡನ್ಲಿ ಆರಾಮಾಗೈತತ್ತ ಅನ್ಕೊಳಕ್ಕೆ ಹೋಗ್ಬಾರ್ದು ನೋಡ್ರಿ ನಾವು. ನಾನು ಒಂದು ಸ್ವಲ್ಪ ಪ್ರೆಷರ್ ಬಿಟ್ಟೆ ಜಾಸ್ತಿ. ಮನ್ಯಾಗ ಅಷ್ಟೆಲ್ಲ ಅಡ್ಗೆ ಕೆಲಸ ಮಾಡೀನಿ ರೀ, ಅಷ್ಟು ಎಲ್ಲ ಮುಂಜಾನೆ ಐದು ಗಂಟೆಗೆ ಎದ್ದೀನಿ ಇವತ್ತು. ಆದಷ್ಟು ಒಲೆ ಮುಂದೆ ತಲೆ ಇದು ಆದಂಗೆ ಆಗಿ ಮತ್ತು ಅಲ್ಲಿ ಹೋಗಿ ಅಂಗಡ್ಯಾಗ ಅಷ್ಟೊತ್ತನ ಬ್ಲೌಸ್ಗಳೆಲ್ಲ ಅವ್ನು ಮೂರು ಬ್ಲೌಸ್ ಕಟಿಂಗ್ ಮಾಡ್ಬೇಕಾದ್ರೆ ಎಲ್ಲ ಅಸ್ತ್ರ ಬ್ಲೌಸ್ ಅದಾವ್ರೆ, ಅಸ್ತ್ರ ಬ್ಲೌಸ್ ಅದಾವೆ ರೀ. ಅದೊಂದು ಸ್ವಲ್ಪ ಕಣ್ಣು ಹಿಂಗೆ ದೃಷ್ಟಿ ನೋಡಿ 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 ಏನೋ ತಲೆ ಬಂದು ಊಟ ಮಾಡಿ ಹೊಳ್ಳಿ ಹೋಗೋಣ ಒಂದು ಸ್ವಲ್ಪ ಹೊಡ್ಯಾ ಹೊಲ್ಯಾಕತ್ತೆ, ಮತ್ತೆ ಅದ್ರ ಬಗ್ಗೆ ನೋಡಾಕತ್ತಾನ ತಲೆ ಹೊಡ್ಯಾಕೆ ಚಾಲು ಆಗಿದ್ರಿ. ಇನ್ನೂ ಆದರೂ ತಲೆ ಹೊಡಿಯೋದು ಕಡಿಮೆನೇ ಆಗೋಲೈತ್ರಿ. ಒಮ್ಮೆ ಜಾಸ್ತಿ ಪ್ರೆಷರ್ ಆದಂಗೆ ಆತೋ ಏನೋ ಗೊತ್ತಿಲ್ಲ ರೀ. ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ ಅಂದಾರೆ. ಆದಷ್ಟು ಎಷ್ಟು ಆಗ್ತೈತೆ ನೋಡ್ರಿ ಅಷ್ಟೇ ಕೆಲಸ ಮಾಡಿರಿ, ಸ್ವಲ್ಪ ನಾರ್ಮಲ್ ಬರೋ ಮಟ, ನೀವು ಆರಾಮಾಗೋ ಮಟ ಅಂತ ಹೇಳ್ತಾರೆ ರೀ ಮಂದಿಯೆಲ್ಲ. ಅದಕ್ಕೆ ಸ್ವಲ್ಪ ಕೆಲಸ ಕಡ್ಮೆ ಮಾಡ್ಬೇಕು ನೋಡ್ರಿ. ನಾ ಇನ್ನೊಂದು ಸ್ವಲ್ಪ ದಿನ ನಾನು ಜಾಸ್ತಿ ಮತ್ತು ಗಾಳ್ಯಾಗ ಆಡ ಮೇಯ್ಸ್ನಿ ರೀ ಸ್ನೇಹಿತರೆ, ಅದು ಒಂದು ಅದಕ್ಕೇನು ಆಗಲ್ಲ ಬಿಡ್ರಿ ನನಗೆ, ಯಾವತ್ತೂ ಮಾಡ್ತೀನಿ. ಐದು ಬಟ್ಟೆ ಸ್ಟಿಚ್ ಮಾಡ್ದಂದ್ರೆ ಕಣ್ಣು ನೋಡೋಣ, ಕಣ್ಣು ತೀರಾ ಇದು ಆದಂಗೆ ಆಗ್ಬಿಡ್ತಾವೆ ರೀ. ಯಾಕೆ ಎರಡೂ ಕಣ್ಣು ತಲೆಗೆ ಇದು ಆದಂಗೆ ತೋರ್ಸೀನಿ ರೀ. ತಲೆ ಡಾಕ್ಟ್ರ್ ಕಡೆನೂ ತೋರ್ಸಿನು, ಕಣ್ಣಿನ ದವಾಖಾನೆ ಕಡೆ ತೋರ್ಸಿ ಕಣ್ಣು ಡಾಕ್ ಚೆಕ್ ಮಾಡ್ಸಿನು. ಆದರೂ ಕೂಡ ಟೆನ್ಷನ್ಗೆ ಆಗ್ತಾವೆ ರೀ ಅಂತ ಹೇಳ್ಯಾರ.
ನೋಡ್ಬೇಕ್ರಿ ಮತ್ತಿನ್ನು ನಾಳೆ ಜಲ್ದಿ ಕೆಲಸ ಮುಗಿಸ್ಕೊಂಡು ಮತ್ತು ಅದು ಬಟ್ಟೆ ಸ್ಟಿಚ್ ಮಾಡಿ ಕೊಡಬೇಕ್ರಿ. ನಾನು ಭಾಳ ದಿನ ಆಯ್ತು ರೀ ಅವ್ರು ಹಾಕಿ ಮೊಹರಂಕ ಕೊಡಂದಿದ್ರಿ. ಮೊಹರಂದಾಗ ಆಗಲಿಲ್ಲ ಸ್ನೇಹಿತರೆ ನನಗೆ ಅವ್ರಿಗೆ ಬಟ್ಟೆ ಸ್ಟಿಚ್ ಮಾಡಿ ಕೊಡೋಕೆ. ಯಾಕಾದ್ರೂ ಹಿಡ್ದನಪ್ಪ ಅಂತ ನಂಗೆ ಆಗ್ಬಿಟ್ಟೈತ್ರಿ. ಪಾಪ ಹೊಳ್ಳಿ ಕೊಡಂದ್ರೆ ನನಗೂ ಮನಸ್ಸಿಲ್ಲ ರೀ ಹೊಳ್ಳಿ ಕೊಡೋಕೆ. ಇಷ್ಟು ದಿನ ಇಟ್ಕೊಂಡು ಮತ್ತು ಹೊಳ್ಳಿ ಈಗ ಶ್ರಾವಣ ಚಾಲು ಆಗ್ತೈತಿ, ಇನ್ನು ಎರಡು ದಿನದಾಗ ಶ್ರಾವಣ ಚಾಲು ಆಯಿತು. ಅಕ್ಕಾರ ಮತ್ತು ಜಲ್ದಿ ಹೊಲ್ದು ಕೊಡ್ತಿದ್ರೆ ಕೊಡ್ರಿ, ಕೊಡಲಿಲ್ಲ ಅಂದ್ರೆ ನಮ್ಮ ಊರಾಗ ಹಾಕ್ತೀವಿ ನಂತರ. ಬೇರೆ ಊರಿಂದು ಕಸ್ಟಮರ್ ಅವರು ನನ್ನ ಕಡೆನೇ ಹಾಕ್ತಾರೆ, ಕಂಟಿನ್ಯೂ ಹಾಕ್ತಾರೆ. ಈಗ ಈ ಸಲ ನನಗೆ ಹಿಂಗೆ ಆರಾಮ್ ತಪ್ಪನ ನೋಡಿರಿ ನೀವು. ನಾ ವಿಡಿಯೋ ಯಾಕೆ ಸ್ಟಾಪ್ ಮಾಡಿ, ನಾನು ಜಾಸ್ತಿ ಮತ್ತು ಮೊಬೈಲ್ ಕಡೆ ಪ್ರೆಷರ್ ಕೊಡೋಣ ತಲೆ ಇದು ಆದಂಗೆ ಆಗ್ತೈತೆ ರೀ ಜಾಸ್ತಿ. ಈಗ ಒಂದು ನಾಲ್ಕು ದಿನ ಆಯಿತು ಲೈವ್ ಸ್ಟಾರ್ಟ್ ಮಾಡಿ ಕಣ್ಣಾಗ ಕಣ್ಣಿಟ್ಟು ನೋಡೋಕೆ ಇದು ಇಲ್ಲ. ವಿಡಿಯೋ ಮಾಡ್ಬೇಕಾದ್ರೆ ಕಣ್ಣಾಗ ಕಣ್ಣಿಟ್ಟು ಹಿಂಗೆ ನೋಡ್ಬೇಕಾಗ್ತೈತಿ. ಲೈವ್ ಮಾಡಬೇಕಾದ್ರೆ ಏನಿಲ್ಲ, ದೂರ ಮೊಬೈಲ್ ದೂರ ಇಟ್ಟು ಮಾಡ್ತೀನಿ ರೀ. ಲೈವ್ ಮಾಡ್ತಾಯಿದ್ದೀನಿ, ಎಲ್ಲರೂ ಲೈವ್ಗೆ ಜಾಯಿನ್ ಆಗಿರಿ. ಮಧ್ಯಾಹ್ನ ಒಂದು ಗಂಟೆಗೆ ಒಮ್ಮೆ ಲೈವ್ ಮಾಡಿದ್ದೆ ಇವತ್ತು. ಒಂದು ಗಂಟೆ ಏನಿಲ್ಲ, ಎರಡೂವರೆ ಎರಡೂವರೆಗೆ ಒಂದು ಒಂದು ತಾಸು, ಹಾಂ ಅರ್ಧ ತಾಸು ಲೈವ್ ಮಾಡಿದೆ. ಮತ್ತು ಅದೇ ಬಟ್ಟೆ ಸ್ಟಿಚ್ ಮಾಡ್ಕೋತಾರೆ. ಅದು ಅರ್ಧ ತಾಸು ಲೈವ್ ಮಾಡೋ ತನಕ ತಲೆ ಸಮಾಧಾನ ಇತ್ತು. ಲೈವ್ ಕಟ್ ಮಾಡಿ ಯಾರೂ ಜಾಸ್ತಿ ಜನ ಜಾಯಿನ್ ಆಗಲಿಲ್ಲ. ಲೈವ್ನ ಎಂಡ್ ಮಾಡಿ ಮತ್ತೆ ಬಟ್ಟೆ ಸ್ಟಿಚ್ ಮಾಡತ್ತೆ ತಲೆ ಮತ್ತೆ ಅದ್ರ ಕಡೆನೇ ಹೋಯ್ತು ರೀ. ಮಷಿನ್ನು ಏನೋ ಮೊಬೈಲ್ ಅವ್ರ ಜೊತೆ ಮಾತಾಡ್ಕೋತು ಟೈಮ್ ಪಾಸ್ ಮಾಡಕತ್ತನ ಸ್ವಲ್ಪ ತಲೆ ಹಾರ ಆದಂಗೆ ಆಗ್ತೈತಿ. ಯಾರ ಜೊತೆ ಮಾತಾಡ್ದಂಗೆ ಆಗ್ಬಿಡ್ತೈತಿ ರೀ ಲೈವ್ನ್ಯಾಗ ಮಾತಾಡಕತ್ತನ. ಅದನ್ನು ಲೈವ್ ಜಾಸ್ತಿ ಜನ ಇರಲಿಲ್ಲ. ಎಂಡ್ ಮಾಡಿ ಮತ್ತೆ ಬಟ್ಟೆ ಸ್ಟಿಚ್ ಮಾಡಕತ್ತೆ, ಮತ್ತೆ ಅದೇ ಥರ ಆಗಾಕತ್ತೆ ತಲೆ ಆಗ್ಲತ್ತನ. ಬ್ಯಾಡಪ್ಪ ಬ್ಯಾಡಿದು ತಲೆ ಯಾಕೋ ಇದು ಆಗ್ಲತ್ತೈತಿ, ಭಾಳ ಪ್ರೆಷರ್ ಮಾಡ್ಕೊಬಾರ್ದು. ಮತ್ತು ಮತ್ತೊಂದು ಸೈಡ್ ಏನಾರ ಆದಿತ್ತು ಅಂಥೇಳಿ ಬಿಟ್ಟು ತೆಗೆದಿಟ್ಟು ನಮ್ಮ ಮನೆಯವ್ರು ಬಂದ್ರಿ. ಬ ಮಧ್ಯಾಹ್ನದಾಗ ಬಂದವ್ರು ಹೋಗಲಿಲ್ಲ ಇವತ್ತು. ಮಳೆ ಒಂದು ಸ್ವಲ್ಪ ಮಳೆ ಆಯ್ತು ಸಣ್ಣಂಗೆ, ಅದು ಹೊಲಗೆ ಆಗೋದಿತ್ತು, ಗಾಡಿ ತೊಗೊಂಡು ಬಂದಾರೆ. ಅವ್ರು ಒಂದು ಸ್ವಲ್ಪ ಕೂತ್ರೆ ಅಂಗಡಿ ಮುಂದೆ ಕುಂಡ್ರಣ ಮನ್ಕೊಂಡ್ಬಿಟ್ಟೆ. ಮನ್ಕೊಳ್ಳೋಣ ಮತ್ತು ಅವರು ಡಿಸೈನ್ ತೊಗೊಂಬರಕ್ಕೆ ಹೋದ್ರಿ. ಡಿಸೈಲ ಒಂದು ಸ್ವಲ್ಪ ಅಂಗಡ್ಯಾನ ಸಂತೆ ಖಾಲಿಯಾಗಿತ್ತು, ಸಂತೆ ತೊಗೊಂಬರಕ್ಕೆ ಹೋಗೋಣ. ನಾನು ಆಡ ಬಿಟ್ಟು ಮೇಯ್ಸಿದೆ ರೀ. ಒಂದು ಅರ್ಧ ತಾಸು ಮಕ್ಕೊಂಡೇನಿ ರೀ, ಭಾಳ ಏನಿಲ್ಲ, ಒಂದು ಅರ್ಧ ತಾಸು ಇರ್ಬೋದು, ಇಲ್ಲಾಂದ್ರೆ ಪೌಣ ತಾಸು ಅಷ್ಟೇ ಮಕ್ಕೊಂಡು. ಅದು ನಿದ್ದೆ ಹತ್ತಂಗಿಲ್ಲ ಸ್ನೇಹಿತರೆ, ನಂಗೆ ನಿದ್ದೆ ಹತ್ತಂಗಿಲ್ಲ. ಟುಕ್ಕು ಟುಕ್ಕು ಮನುಷ್ಯಾಗ ಮನ್ಯಾಗ ಮನ್ಯಾಗ ರೆಸ್ಟ್ ಮಾಡೋದೇ ಬೇರೆ. ಈಗ ಅಲ್ಲಿ ಹೊರಗಡೆ ಅಂಗಡ್ಯಾಗನ ಜನ ಜಾಸ್ತಿ ಅಡ್ಡಾಡೋದು ಮಾತಾಡೋದು, ಅಲ್ಲೇ ಕೂತ್ಕೊಂಡು ಅಂಗಡಿ ಮುಂದೆ ಕೂತು ಮಾತಾಡತನ ಜಾಸ್ತಿ ಇದು ಆಗಲಿಲ್ಲ. ಬಿಟ್ಟು ಆಡುಗಳ ಜೊತೆ ಟೈಮ್ ಪಾಸ್ ಮಾಡ್ರತ ಮತ್ತು ನನ್ನ ತಲೆಯಾಗಿಂದ ಒಂದು ಸ್ವಲ್ಪ ಇದು ಆಗ್ತೈತೆ ಅಂತೇಳಿ ಸ್ವಲ್ಪ ವಿಡಿಯೋ ಮಾಡ್ಕೋತ ಆಡುಗಳ ಜೊತೆ ಇದು ಮಾಡಿದೆ. ಮತ್ತು ಅಲ್ಲಿ ಆಮೆ ತೊಗೊಂಡು ಹುಡುಗರು ಬಂದಿದ್ರು ರೀ, ಆ ಹುಡುಗರ ಜೊತೆ ಒಂದು ಸ್ವಲ್ಪ ನಕ್ಕು ಇದು ಮಾಡಿದೆ. ಅದು ಆಮೆ ವಿಡಿಯೋ, ಆಮೆ ಭಾಳ ದೊಡ್ಡದೈತೆ ರೀ ಆಮೆ.
ಆಮೆ ಇದೇನೈತಿ ವಿಡಿಯೋ ಬರ್ತೈತೆ ನೋಡ್ರಿ ಇವತ್ತು. ಆಮೆ ಎಷ್ಟು ದೊಡ್ಡದೈತೆ ನೋಡಕತ್ರಿ ಬೇಕಾದ್ರೆ. ಬರ್ರಿ ಸ್ನೇಹಿತರೆ, ಇನ್ನು ಊಟ ಮಾಡ್ಬೇಕ್ರಿ. ಧಾರಾವಾಹಿ ಚಂದ ಭಾಳ ಐತ್ರಿ, ಅದೊಂದು ಧಾರಾವಾಹಿ ಮತ್ತು ನನ್ನ ತಲೆ ಇದು ಮಾಡ್ದಂಗೆ ಆಗ್ತೈತ್ರಿ. ನಂದ ಗೋಕುಲ ಸೀರಿಯಲ್ ಚಂದ ಇರ್ತೈತ್ರಿ. ಒಂಬತ್ತು ಗಂಟೆ ಆಗಕ್ಕೆ ಒಂದು ಟೈಮ. ಇವತ್ತಿನ ಡೇ ಹಿಂಗೆ ಹೋಯ್ತು ನೋಡ್ರಿ. ಇದೇ ಥರ ನೀವು ವಿಡಿಯೋ ಇಷ್ಟಪಟ್ರೆ ಮಾತ್ರ ನಾ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಂಗಿಲ್ಲ ಜಾಸ್ತಿ ಸ್ನೇಹಿತರೆ. ಯಾಕಂದ್ರೆ ಬಟ್ಟೆ ಸ್ಟಿಚ್ ಮಾಡು ಮಾತ್ರ ಮಾಡ್ತೀನಿ. ಯಾಕಂದ್ರೆ ಆಡ್ಕೋತಾರೆ, ಏನಪ್ಪ ನಮ್ಮ ಮನ್ಯಾಗ ಕೆಲಸ ಮಾಡಂಗಿಲ್ಲ, ಅದನ್ನೇ ಇವ್ರು ತೋರಿಸ್ತಾರಲ್ಲ, ನಮ್ಮ ಟೈಮ್ ಕೊಟ್ಟು ನಾವು ನೋಡಬೇಕಲ್ಲ ಈ ಥರ ಮಾತಾಡ್ದೆ. ಯಾಕಂದ್ರೆ ನಮ್ಮ ಹಳ್ಳ್ಯಾಗ ಜಾಸ್ತಿ ನಂದು ವಿಡಿಯೋ ನೋಡ್ತಾರೆ. ವಿಡಿಯೋ ನೋಡೋರು ಹಂಗೆ ಮಾತಾಡ್ತಾರೆ, ನನಗೆ ಒಂಥರ ಮುಜುಗರ ಆದಂಗೆ ಆಗ್ಬಿಡ್ತೈತಿ. ನಾ ನಾ ಹೇಳ್ತಿರ್ತೀನಿ ನಿಮ್ಗೆ ನೋಡಂಗಾದ್ರೆ ನೋಡಿ, ನೋಡ್ಲಿಕ್ಕೆ ಸ್ಕಿಪ್ ಮಾಡಿಬಿಡ್ರಿ ಅಂತ ಅಂತಿರ್ತೀನಿ ಖರೆ. ಆದರೂ ಹೆಂಗಂದ್ರೆ ಆಡ್ಕೋತಾರೆ, ಜಾಸ್ತಿ ಆಡ್ಕೋತಾರೆ. ಆಡ್ಕೊಳ್ಬಿಡ್ರಿ, ನಾನೇನು ಅಷ್ಟು ತಲೆ ಕೆಡಿಸ್ಕೊಳಂಗಿಲ್ಲ. ನಾನು ಹಂಗೆ ತಲೆ ಕೆಡ್ಸ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಿದ್ದಿಲ್ಲ. ಯಾಕಂದರೆ ನನ್ನ ಮನ್ಸಿಗೆ ನೆಮ್ಮದಿ ಕೊಟ್ಟೈತಿ ಯೂಟ್ಯೂಬ್ ಅನ್ನೋದು ಒಂದು ಖುಷಿ ವಿಚಾರ ನೋಡಿ. ಹೆಂಗೆ ರೀ ಅನ್ನೋದು ಈಗ ಲೈವಾಗ ನನ್ನ ಲೈವ್ನ್ಯಾಗ ಬಂದವರೆಲ್ಲ ಬ್ರದರ್ಗಳು ಏನಂತಾರೆ, ತಂಗಿ ಅತ್ತಾರ, ಅಕ್ಕ ಅತ್ತಾರ, ಸಿಸ್ಟರ್ ಅತ್ತಾರ, ಒಬ್ಬೊಬ್ಬರು ಒಬ್ರು ಆಂಟಿ ಅತ್ತಾರ, ಒಬ್ಬೊಬ್ರು ಅಮ್ಮ ಅತ್ತೆ ಕರೀತಾರಲ್ಲ. ಇಷ್ಟೆಲ್ಲ ವರ್ಡ್ಗಳು ಈಗ ನನ್ನ ಮಕ್ಳು ಮಮ್ಮಿ ಅತ್ತ ಅನ್ನೋದು ಅಷ್ಟೇ ಒಂದೇ ಶಬ್ದ, ಇಷ್ಟೆಲ್ಲ ವರ್ಡ್ಗಳಲ್ಲೇ ಕರೀತಾರಲ್ಲ, ನನಗೆ ಭಾಳ ಖುಷಿ ಆದಂಗೆ ಆಗ್ತೈತಿ. ಲೈವ್ನ್ಯಾಗ ಬಂದಂಥವ್ರು ಎಲ್ರಿಗೂ ಧನ್ಯವಾದಗಳು ನೋಡಿ. ಎಷ್ಟು ಚಂದಗೆ ಮೆಸೇಜ್ ಹಾಕ್ತಾರೆ. ಎಲ್ಲೇ ಒಬ್ಬರು ಕೆಟ್ಟ ಮೆಸೇಜ್ ಹಾಕಾಕತ್ರು ಬ್ರದರ್ಗಳು ಏನು ಮಾಡ್ತಾರೆ, ಮೆಸೇಜ್ನ ಅವರಿಗೆ ರಿಪ್ಲೈ ಕೊಡ್ತಾರೆ ಅಲ್ಲೇ, ಯಾಕೆ ನಿಮ್ಮ ಮನ್ಯಾಗ ಅಕ್ಕ ತಂಗಿ ಇರಲ್ವಾ, ಯಾಕೆ ಈ ಥರ ಮೆಸೇಜ್ ಹಾಕ್ತೀರಾ ಅಂಥೇಳಿ ಅವರಿಗೆ ವಾಪಸ್ ಕೊಡ್ತಾರೆ. ನಮಗೂ ಒಂದು ಖುಷಿ ಆಗ್ತೈತೆ ನೋಡಿರಿ, ನಮ್ಮ ಹಿಂದೆನೂ ಅದಾರಲ್ಲ, ನಮ್ಮ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋರು ಅದಾರು, ರೆಸ್ಪೆಕ್ಟ್ ತಗೋ ಕೊಡ್ಲಾರ್ದವ್ರು ಅದಾರು. ಇಂಥ ಸ ಇಂಥ ಜನ ಇರ್ತಾರೆ ನೋಡಿರಿ. ಅದಕ್ಕೆ ಹೇಳೋದು, ನಾವು ಹೆಂಗೆ ಇರ್ತೀವಿ, ನಾವು ಎಷ್ಟು ಗೌರವ ಕೊಟ್ಟು ಅವ್ರ ಜೊತೆ ಮಾತಾಡ್ತೀವಿ, ನಾವು ಎಷ್ಟು ಗೌರವದಲ್ಲಿ ಇರ್ತೀವಿ ನೋಡು, ಆ ಥರ ನಮ್ಮನ್ನ ಕೇ ಇದು ಮಾಡ್ತಾರೆ ನೋಡಿರಿ. ನಮಗೂ ಅವ್ರು ರೆಸ್ಪೆಕ್ಟ್ ಕೊಡ್ತಾರೆ ಅಷ್ಟೇ ರೀ. ನಾವೇ ಚಲ್ ಚಲಾಗಿ ಆಡ್ದೀವಿ ಅಂದ್ರೆ ಏನೋ ಸ ವಿಚಾರ ಮಾಡ್ಕೊಂಡು ಬಿಡ್ತಾರೆ ತಲೆಯಾಗ, ಇಷ್ಟೇ ಇದಾರೆ ಇವರು ಅಂತ ಅಂದ್ಕೊಂಡು ಆ ಥರ ತಿಳ್ಕೊತಾರೆ. ಇವತ್ತಿನ ಡೇ ಹಿಂಗೆ ಹೋಯ್ತು ನೋಡ್ರಿ. ನಾ ಸೀರಿಯಲ್ ಹತ್ತೈತೆ, ಸ್ವಲ್ಪ ಸೀರಿಯಲ್ ನೋಡ್ತೀನಿ. ಯಾಕಂದ್ರೆ ನಾನು ಟಿ ವಿ ಈಗ ನನ್ನ ಹೆಂಗೈತೆ ಅಂದ್ರೆ ಸಿಚುವೇಶನ, ಮೈ ತಲೆ ಯಾವ್ದ್ರ ಕಡೆ ಆದರೂ ಕೆಲಸ ಕೊಡ್ಬೇಕ್ರಿ. ಇದು ಕೂತಲ್ಲೇ ಕೂತಂದ್ರೆ ತಲ್ಯಾಗ ಹನ್ನೆರಡು ಬರ್ತಾವ್ರಿ. ಕೂತ್ ಕೂತಲ್ಲೇ ಹೊಳ್ಕೊಂಡ್ಬಿಟ್ಟು ನಮ್ಮ ಮನ್ಯಾಗ ನಾವು ಮಾತಾಡ್ತಿರ್ತಾರೆ, ಮುಂದೆ ನಾನು ಹಿಂಗೆ ನೋಡ್ಕೋತ ಆ ಕಡೆ ಹೋಗ್ಬಿಟ್ಟಿರ್ತೈತೆ ರೀ ನನ್ನ ಎದ್ರು. ಕೂತ್ನಂದ್ರೆ ಯಾಕಡ್ರೆ ಹೋಗ್ಬಿಟ್ಟಿರ್ತೈತಿ. ಹಿಂಗೆ ಕೂತ್ನಂದ್ರೆ ರೀ ಸಡನ್ಲಿ ಆ ಕಡೆ ನಾ ದೃಷ್ಟಿನೇ ಅದು ಖಾಲಿ ನೆಲಾರೇ ಇರಲಿ, ಕ್ಯಾ ಒಂದು ವಸ್ತುನೇ ಇರಲಿ, ಏನೇ ಇರಲಿ, ಆ ಕಡೆ ಹೋಗ್ಬಿಡ್ತೈತೆ ರೀ. ಅದು ಧಾರಾವಾಹಿ ಒಳಗಿಂದ ಅಥವಾ ಈಗ ಒಂದು ಇದು ಬ ಶೋ ಬರ್ತೈತೆ ರೀ, ಯಾವುದಂದ್ರೆ ಶನಿವಾರ ರವಿವಾರ ಬರ್ತೈತೆ ರೀ, ನೈಟ್ ಒಂಬತ್ತು ಗಂಟೆಗೆ ಹತ್ತೈತಿ ಅದು ಕ್ವಾಟ್ಲೆ ಕಿಚನ್. ಅದು ನೋಡಿನಂದ್ರೆ ಎಷ್ಟು ಖುಷಿ ಆದಂಗೆ ಆಗ್ತೈತೆ ರೀ. ಅದಕ್ಕೆ ಇನ್ನೂ ಅವ್ರ ಮೊಬೈಲ್ ಹಚ್ಕೊಂಡು ಜಾಸ್ತಿ ಇಲ್ಲಿ ಕೊಂಡ್ರಂಗಿಲ್ಲ ರೀ. ನನಗೆ ನೋಡೋಲ್ಲ ಕಳಕಿ ನಮ್ಮ ಮನಸ್ಸಿಗೆ ನೆಮ್ಮದಿ ಇಲ್ಲೇ ಇರೋಲ್ಲ ಕಳತ್ತೆ. ಈ ಥರ ಧೈರ್ಯ ಮಾ ಹೇಳಕತ್ತಾರೆ. ನಮ್ಮ ಮನೆಯವ್ರು ಭಾಳ ಸಪೋರ್ಟ್ ಮಾಡಿ ನನ್ಗೆ ಭಾಳ ಇದ್ರಲ್ಲೇ ನೋಡ್ಕೋತಾರೆ ನೋಡಿರಿ. ಅಂಥವ್ರು ಸಿಗ್ಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೆ ಅನ್ಕೋದು. ಈಗ ನೋಡಿರಿ, ಮಕ್ ನಾವು ಹಡ್ದ ಮಕ್ಕಳು ನೋಡ್ಕೋತಾರೆ ಅನ್ನೋದು ತಪ್ಪು ಕಲ್ಪನೆ. ನಮ್ಗೆ ಜೋಡಾಗಿರೋದೇ ನಮ್ಮ ನಮ್ಮ ಕೈ ಹಿಡ್ದವ್ರ ಜೋಡಿರ್ತಾರೆ ಹೊರತು ಮತ್ತೆ ಯಾರೂ ಹಿಡಿಯೋಕೆ ಸಾಧ್ಯ ಇಲ್ಲ. ಏನೇ ಕಷ್ಟ ಬಂದರೂ ಅವರಿಗೆ ಅವ್ರ ಅವ್ರಂಗೆ ಕಾಳಜಿ ತೋರ್ಸೋರು ಬ್ಯಾರೆ ಯಾರೂ ಸಿಗಕ್ಕೆ ಸಾಧ್ಯ ಇಲ್ಲ. ಇಷ್ಟು ಕಾಳಜಿ ಮಾಡತ್ತಾರ. ನನ್ಗೆ ಎರಡು ಮೂರು ತಿಂಗ್ಳು ಆಯ್ತು ರೀ ಮಕ್ಕಳು, ಒಂದು ಎರಡು ಮೂರು ಎರಡು ತಿಂಗಳ ಮ್ಯಾಗ ಆಯ್ತು ನೋಡಿರಿ. ಇಷ್ಟು ಕೇರ್ ಮಾಡತ್ತಾರೆ. ಆರಾಮಿದ್ರೆ ಸಾಕಪ್ಪ, ಈಕಿಗೇನು ಕೆಲಸ ಹಚ್ಚಬಾರ್ದು. ಯಾವಾಗ ಹೋಗಲ್ಲ ಕಡೆ ಅಂಗಡಿಗೆ, ಒಮ್ಮೆ ಹತ್ತು ಗಂಟೆಗೆ ಹೋಗ್ತಾನೆ, ಒಮ್ಮೆ ಹನ್ನೊಂದು ಗಂಟೆಗೆ ಹೋಗ್ತಾನೆ. ರಾ ಮುಂಜಾನೆಗೆ ಒಂದೊಂದು ಸಲ ಎಂಟು ಗಂಟೆಗೆ ಎದ್ದೀನಿ ರೀ ನಾನು. ಎಷ್ಟೊತ್ತನ ಯಾಕೆ ಮಗ ಅವ್ರು ಕೆಲ್ಸಕ್ಕೆ ಹೋಗ್ತಾರಂದ್ರೆ ಮೀರಿ ಒಂದೊಂದು ಟೈಮ್ದಾಗ ನಾಷ್ಟ ಮಾಡ್ಲಾರ್ದನ ಹಾಗೆ ಹೋಗ್ಯಾರ. ಆಕಿ ಮ ಆರಾಮಿದ್ರೆ ಮಾ ಎದ್ದು ಮಾಡಿರ್ತಾಳೆ, ಆರಾಮ ಇರ್ಲಿಕ್ಕರೆ ಬಿಟ್ಟಿರ್ತಾಳೆ. ಭಾಳ ಆಕಿಗೆ ಟೆನ್ಷನ್ ಕೊಡಬಾರ್ದು. ಏಳು ವರ್ಷದೇ ಒಂದೇ ದಿನ ಅನ್ನಂಗಿಲ್ಲ ರೀ ಅವರು. ಯಾರು ಬಂದಿರಿ ಹೊರಗೆ? ಏನು ಮಾಡತ್ತೀರಿ? ಯಾರ್ಯಾರು? ಆ ಅಲ್ಲಿ ಹೊರಗೆ ನಮ್ಮ ಗಣೇಶ ಅದು ಬಂದಾರೆ. ನಾ ಒಬ್ಬಾಕಿನ ಕೂತಿದ್ರೆ ಕಿವಿಗೆ ನಾದ್ ಬಿತ್ತು ಯಾರು ಬಂದಾರ ಅಂತೇಳಿ ಮತ್ತು ಹೊಳಗೆ ಕೇಳಾಕತ್ತೆ ನೋಡ್ರಿ. ವಿಡಿಯೋ ಲೆಂತ್ ಆಗ್ತೈತೆ ರೀ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರು ಮಾಡೋದು, ಕಮೆಂಟ್ ಮಾಡಬೇಡ್ರಿ. ಮತ್ತೆ ಒಂದು ಸಲ ಯಾವಾಗಾದರೂ ನೀವು ಕೇಳ್ತೀನಂದ್ರೆ ಮತ್ತೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ. ನನ್ನ ಸ್ಟೋರಿ ಭಾಳ ದೊಡ್ಡದೈತ್ರಿ, ಸ್ಟೋರಿ ಹೇಳ್ಕೊತ ಕೂತ್ರೆ ಟೈಮ್ ಸಾಲಂಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಸಿಗೋಣ ಸ್ನೇಹಿತರೆ, ಬಾಯ್ ನೋಡಿ.